ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಈ ವರ್ಷ ಮುಟ್ಟಿರೋದೆಲ್ಲ ಚಿನ್ನ. ಏನು ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಜೋಕರಿಂದ ಹೀರೋ ಆಗಿದ್ದು ಯಾವ ರೀತಿ ಆರ್ ಸಿ ಬಿ ತಂಡ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಈ ವರ್ಷ ಆರ್ ಸಿ ಬಿ ತಂಡ ಮುಟ್ಟಿರೋದೆಲ್ಲ ಚಿನ್ನ ಆಗಿದೆ ಅಂತ ಹೇಳ್ಬೇಕು. ಯಾಕಂತಾರೆ ಫಸ್ಟೇ ಆಕ್ಷನ್ನ ನೋಡ್ದೋ ಕಳಪೆ ಅಂತ ಅಷ್ಟು ಆಕ್ಷನ್ ಮಾಡು ಅಂತ ಹೇಳ್ಬೇಕು. ಒಳ್ಳೊಳ್ಳೆ ಸ್ಟಾರ್ ಆಟಗಾರರಿಗೆ ಗುರು ಬಿಡ್ನೆ ಮಾಡ್ತಾನೆ, ತುಂಬಾ ಬೇಜಾರಾಗಿದೆ ಅಂತ ಹೇಳ್ಬೇಕು. ಸೆಕೆಂಡ್ ಡೇ ಆಕ್ಷನಲ್ಲಿ ತುಂಬಾ ಒಳ್ಳೆ ಪ್ರೆಷರ್ ನೀಡಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಒಳ್ಳೊಳ್ಳೆ ಆಟಗಾರನ, ಸ್ಕಿಲ್ ಇರೋ ಆಟಗಾರನ ಕರ್ಕೊತು ಅಂತ ಹೇಳ್ಬೇಕು. ಕರ್ಕೊಳ್ಳೋದು ದೊಡ್ಡ ಮ್ಯಾಟ್ರು ಅಲ್ಲ ಅಂತ ಹೇಳ್ಬೇಕು ಗುರು, ಕರ್ಕೊಂಡಿದ್ದಾರೆ. ಆದರೆ ಆರ್ ಸಿ ಬಿ ತಂಡ ಮುಟ್ರದಲ್ಲಿ ಚಿನ್ನ ಅಂತ ಯಾಕಪ್ಪ ಹೇಳ್ದೆ ಅಂತಂದರೆ, ಆ ಕರ್ಕೊಂಡಿರೋಂಥ ಆಟಗಾರರೆಲ್ಲರೂ ಕೂಡ ಈಗ ರೆಕಾರ್ಡ್ಸ್ ಮೇಲೆ ರೆಕಾರ್ಡ್ಸ್ನ ಮಾಡ್ತಾರೆ ಅಂತ ಹೇಳ್ಬೇಕು. ನನ್ನ ಚಾನಲ್ ಓಪನ್ ಮಾಡ್ಕೊಂಡು ನೋಡಿ, ಅವ್ರ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ರೆಕಾರ್ಡ್ಸ್ ಮೇಲೆ ರೆಕಾರ್ಡ್ಸ್ನ ಮಾಡ್ತಿದ್ದಾರೆ ಕರ್ಕೊಂಡಿರೋಂಥ ಆಟಗಾರಲ್ಲ ಅಂತ ಹೇಳಬೇಕು. ಆದರೆ ಅಲ್ಲಿಂದ ಆರ್ ಸಿ ಬಿ ತಂಡ ಫಸ್ಟ್ ಆಕ್ಷನ್ ನೋಡಿದಾಗ ಜೋಕರ್ ಜೋಕರ್ ಅಂತ, ಸೆಕೆಂಡ್ ಡೇಯಿಂದ ಆಕ್ಷನ್ ನೋಡಿದಾಗ ಹೀರೋ ಅನ್ನೋಕ್ಕೆ ಶುರು ಆಯಿತು, ಒಳ್ಳೆ ಟೀಮ್ ಅನ್ನೋಕ್ಕೆ ಶುರು ಹಚ್ಕೊತ್ತು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತ ಹೇಳಬೇಕು, ಟ್ರೋಲರ್ಸ್ಗಳು ಅಂತ ಹೇಳಬೇಕು. ಈಗ ಆರ್ ಸಿ ಬಿಗೆ ಇರೋದು ಒಂದೇ ಒಂದು ಕೊರತೆ. ಏನಪ್ಪ ಕೊರತೆ ಇರೋದು ಆರ್ ಸಿ ಬಿ ತಂಡಕ್ಕೆ ಅನ್ನೋದಾಯಿತು ಅಂತ ಅಂದರೆ ಕ್ಯಾಪ್ಟನ್. ಆರ್ ಸಿ ಬಿ ತಂಡಕ್ಕೆ ಯಾರಾಗ್ತಾರೆ ಕ್ಯಾಪ್ಟನ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅನ್ನೋದು ತುಂಬಾ ಒಂದು ದೊಡ್ಡ ಕೊರತೆ ಇದೆ ಅಂತ ಹೇಳಬೇಕು. ಈ ಕೊರತೆಯನ್ನು ನೀಗ್ತು ಅಂತಾರೆ ಆರ್ ಸಿ ಬಿ ತಂಡ ಎಲ್ಲ ಮಾದರಿಯಲ್ಲೂ ಟಿಕ್ ಆಗುತ್ತೆ ಅಂತ ಹೇಳಬೇಕು. ಆಲ್ರೌಂಡರ್ಸ್ಗಳು ಒಳ್ಳೊಳ್ಳೆ ಆಲ್ರೌಂಡರ್ಸ್ಗಳಿದ್ದಾರೆ, ಮತ್ತು ಒಳ್ಳೊಳ್ಳೆ ರೈಡರ್ಸ್ಗಳು ರೈಡರ್ಸ್ಗಳು ಅಂತ ಒಳ್ಳೊಳ್ಳೆ ಬ್ಯಾಟ್ ಬ್ಯಾಟ್ಸ್ಮನ್ ಬ್ಯಾಟ್ಸ್ಮನ್ಗಳಿದ್ದಾರೆ, ಒಳ್ಳೊಳ್ಳೆ ಬೌಲರ್ಸ್ಗಳಿದ್ದಾರೆ ಅಂತ ಹೇಳಬೇಕು, ಒಳ್ಳೊಳ್ಳೆ ಸ್ಪಿನ್ನರ್ಸ್ಗಳಿದ್ದಾರೆ ಅಂತ ಹೇಳಬೇಕು. ಮೇನಾಗಿ ಫಿನಿಷರ್ ಇದ್ದಾರೆ ಆರ್ ಸಿ ಬಿ ತಂಡದಲ್ಲಿ ಅಂತ ಹೇಳಬೇಕು. ಪವರ್ ಪ್ಲೇಯಿಂದಲೇ ಫಿನಿಶ್ ಮಾಡುವಂಥ ಆಟಗಾರರು ಇದ್ದಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಆರ್ ಸಿ ಬಿ ತಂಡ ಬಲಿಷ್ಠ ಆಗಿದೆಯೋ ಇಲ್ವೋ ಅಂತ ನಿಮ್ಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ತಂಡಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಯಾರು ಕ್ಯಾಪ್ಟನ್ ಚೆನ್ನಾಗಿರುತ್ತೆ ಅಂತ ತಿಳಿಸಿ ನೋಡೋಣ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮತ್ತು ಈ ವಿಡಿಯೋನ ನಿಮ್ಮ ಸಿ ಎಸ್ ಕೆ ಅಭಿಮಾನಿಗಳಿಗಿರ್ಬೋದು, ಆರ್ ಸಿ ಬಿ ಅಭಿಮಾನಿಗಳಿಗಿರ್ಬೋದು ಶೇರ್ ಮಾಡಿ. ಆರ್ ಸಿ ಬಿ ಬಗ್ಗೆ ತಿಳಿಸಿ ಮಾಹಿತಿ ಅಂತ ಹೇಳ್ತೀನಿ. ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ಮ.